ನಿರೀಕ್ಷಿತ KEA 545 PSI ಎಕ್ಸಾಮ್ಗೆ ದಿನಾಂಕ ಮರುನಿಗದಿಯಾಗಿದೆ. ಮರುಪರೀಕ್ಷೆಯ ದಿನಾಂಕ ಕೂಡ ನಿಗದಿಯಾಗಿ ಸಾಕಷ್ಟು ಅಭ್ಯರ್ಥಿಗಳು ಈ ಒಂದು ಪರೀಕ್ಷೆಗೆ ತಯಾರಿಯನ್ನು ನಡೆಸಿಕೊಳ್ತಿದ್ದಾರೆ. KEA ಯಾವ ರೀತಿಯಾಗಿ ಈ ಒಂದು ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡೋಕೆ KEA ಕಾರ್ಯನಿರ್ವಾಹಕ ನಿರ್ದೇಶಕ ಆಗಿದ್ದಂಥ ರಮ್ಯಾ ಮ್ಯಾಮ್ ನನ್ನ ಜೊತೆಗಿದ್ದಾರೆ. ಮ್ಯಾಮ್, KEAಗೆ ದೊಡ್ಡ ಜವಾಬ್ದಾರಿ ಇದು. PSI ಪರೀಕ್ಷೆ ಮತ್ತೊಂದು ಸಲ ನೀವು ಮಾಡ್ತಿದ್ದೀರಾ. ನಿಮ್ಮ ಜವಾಬ್ದಾರಿ ಯಾವ ಥರ ಸಮರ್ಪಕವಾಗಿ ಸಮಗ್ರವಾಗಿ ನಿರ್ವಹಿಸೋಕ್ಕೆ ನೀವು ಪ್ಲಾನ್ ಅನ್ನು ಮಾಡ್ಕೊಂಡಿದ್ದೀರಾ ಅಂತ?
ನಮ್ಮ ಎಲ್ಲ ಎಕ್ಸಾಮ್ಸ್ಗೂ ನಾವು ಕರೆಕ್ಟಾಗಿ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿರ್ತೀವಿ. ಅದೇ ರೀತಿಯಾಗಿ ಈ ಎಕ್ಸಾಮ್ಸ್ಗೂ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀವಿ. ಸುಮಾರು 117 ಸೆಂಟರ್ಸಲ್ಲಿ ಎಕ್ಸಾಮ್ಸ್ ನಡೀತಾ ಇದೆ. ಅದಕ್ಕೆ ಥರೋ ಫ್ರಿಸ್ಕಿಂಗ್ ಎಲ್ಲ ವ್ಯವಸ್ಥೆ ಆಗಿದೆ. ಪೊಲೀಸ್ ಇಲಾಖೆ ಕಡೆಯಿಂದ ಸೆಕ್ಷನ್ 144 ಕೂಡ ಜಾರಿಯಾಗಿದೆ. ಜೊತೆಗೆ ಕ್ಯಾಂಡಿಡೇಟ್ಸ್ಗೆಲ್ಲ 2 ಅವರ್ಸ್ ಮೊದಲೇ ಬರಬೇಕು, ಆಫ್ಟರ್ ಥರೋ ಫ್ರಿಸ್ಕಿಂಗ್ ಒಳಗಡೆ ಬರಬೇಕು ಅಂತಲೇ ಇನ್ಸ್ಟ್ರಕ್ಷನ್ಸ್ ಇದೆ. ಜೊತೆಗೆ ಡ್ರೆಸ್ ಕೋಡ್ ಕೂಡ ಇದೆ. They should come 2 hours early. Thorough frisking ಆಗಿ ಎಕ್ಸಾಮ್ ಸೆಂಟ್ರಿಗೆ ಒಳಗಡೆ ಬಂದಮೇಲೆ ಎರಡೂ ಸೆಷನ್ ಎಕ್ಸಾಮ್ ಮುಗಿಸಿ ಆಮೇಲಷ್ಟೇ ಅವರು ಹೊರಗಡೆ ಹೋಗಬೇಕಿರುತ್ತೆ. ಇನ್ ಬಿಟ್ವೀನ್ ಎಕ್ಸಾಮ್ ಸೆಂಟ್ರ್ ಹೊರಗಡೆ ಹೋಗೋದಕ್ಕೆ ಅವ್ರಿಗೂ ಅವಕಾಶ ಇಲ್ಲ. ಜೊತೆಗೆ ನಾವು ಸ್ಟಾಫ್ ಎಲ್ಲನೂ ಬೇರೆ ಬೇರೆ ಕಡೆಯಿಂದ ತೊಗೊಂಡು ರ್ಯಾಂಡಮೈಸ್ ಮಾಡಿ ಸೆಂಟ್ರಿಗೆ ಈ ಸತಿ ಅಲಾಟ್ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ಸಮ್ ಅಮೌಂಟ್ ಆಫ್ ಫೇರ್ನೆಸ್ ಇರುತ್ತೆ, ಏನೂ ಸಮಸ್ಯೆ ಇರೋದಿಲ್ಲ.
ಮ್ಯಾಮ್, ಈ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯನ್ನ ಪೊಲೀಸ್ ಇಲಾಖೆ ನಡೆಸ್ತಾ ಇತ್ತು. ಈ ಬಾರಿ ಫಸ್ಟ್ ಟೈಮ್ ನಿಮ್ಮ ಕೆಇಯಿಂದ ಮಾಡ್ತಾ ಇದ್ದೀರಾ. ಸೊ ಕೇಂದ್ರಗಳು ಬೆಂಗಳೂರಲ್ಲಿ ಮಾತ್ರ ಇದೆ, ಅಂದ್ರೆ ಎಕ್ಸಾಮ್ ಸೆಂಟರ್ಸ್ ಬೆಂಗಳೂರಲ್ಲಿ ಮಾತ್ರ ಇರುವಂಥದ್ದು. ಇಷ್ಟುವರೆಗೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಕೇಂದ್ರಗಳಿತ್ತು, ಅಲ್ಲಿ ಪರೀಕ್ಷೆನ ಬರೀತಿದ್ರು. ಈ ಹಿನ್ನೆಲೆಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಆ ಕೇಂದ್ರಗಳಿಗೆ ಬರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದು, ಜೊತೆಗೆ ಅವರಿಗೇನು ವ್ಯವಸ್ಥೆಯನ್ನು ಮಾಡಲಾಗಿದೆ ಅಂತ.
ಎಕ್ಸಾಮ್ ಸೆಂಟರ್ಸು ಇದು ರೀ ಎಕ್ಸಾಮ್ ಆಗಿರೋ ಕಾರಣ ಯಾವುದಾದ್ರೂ ಒಂದು ಕಡೆ ಮಾತ್ರ ಅದನ್ನು ನಡೆಸೋದು ಅದು ಫೀಸಿಬಲ್ ಆಗಿತ್ತು. ಯಾಕೆಂದರೆ ಫಸ್ಟ್ ಟೈಮ್ ನೀವು ಎಕ್ಸಾಮ್ಸ್ ಮಾಡುವಾಗ ಬೇರೆ ಬೇರೆ ಕಡೆಗೆ ಮಾಡ್ಬೋದು, ಬಟ್ ರೀ ಎಕ್ಸಾಮ್ ಮಾಡುವಾಗ ಸೇಮ್ ಕ್ಯಾಂಡಿಡೇಟ್ಸ್ಗೆ ಮತ್ತೆ ಪರೀಕ್ಷೆ ನಡೆಸ್ತಾ ಇರೋದ್ರಿಂದ ಯಾವುದಾದ್ರೂ ಒಂದು ಜಿಲ್ಲೆಯಲ್ಲಿ ಪರೀಕ್ಷೆ ನಡೆಸೋದು ಅದು ಉತ್ತಮವಾದಂಥ ಮೆಥಡ್ ಆಗಿತ್ತು. ಇನ್ನು ಕ್ಯಾಂಡಿಡೇಟ್ಸ್ ಏನಿದ್ದಾರೆ ಅವ್ರಿಗೆಲ್ಲರಿಗೂ ನಾವು ಒಂದು 10 ದಿನದ ಮೊದಲೇ ಹಾಲ್ ಟಿಕೆಟ್ಸ್ ಎಲ್ಲ ರಿಲೀಸ್ ಮಾಡಿದ್ದೀವಿ. ಎಕ್ಸಾಮ್ ಸೆಂಟರ್ಸ್ ಎಲ್ಲಿ ಅಂತಾನು ನೋಡ್ಕೊಂಡಿರ್ತಾರೆ ಅವರು, ಮತ್ತು ನೋಡ್ಕೋಬೇಕು ಸಹ. ಯಾಕೆಂದರೆ ನಾಳೆ ಬಂದು ಹುಡ್ಕೋದು ಎಕ್ಸಾಮ್ ಸೆಂಟರ್ಸ್ ಆ ಥರ ಅಲ್ಲ, ಗೂಗಲ್ ಥ್ರೂ ನೋಡಿಕೊಂಡು ಅವರು ನಾಳೆ ಬೆಳಗ್ಗೆ ಬಂದು ರೀಚ್ ಆಗಬೇಕಿರುತ್ತೆ. ಇಲ್ಲ ಹಿಂದಿನ ದಿನವೇ ಅವರು ಎಕ್ಸಾಮ್ ಸೆಂಟ್ರನ್ನ ನೋಡ್ಕೊಳ್ಳೋದು ಇನ್ನೂ ಭಾಳ ಉತ್ತಮ ಇರುತ್ತೆ. ಏಕೆಂದರೆ ನೆಕ್ಸ್ಟ್ ಡೇ ಬಂದು ಅದು ಇಲ್ಲಿ ಡೈರೆಕ್ಷನ್ಸ್ ಅಲ್ಲಿ ಡೈರೆಕ್ಷನ್ಸ್ ಅಂತ ತಪ್ಪೋದಕ್ಕಿಂತನೂ ಹಿಂದಿನ ದಿನನೇ ಎಕ್ಸಾಮ್ ಸೆಂಟ್ರು ಒಮ್ಮೆ ನೋಡ್ಕೊಂಡ್ಬಿಟ್ರೆ ಅವ್ರಿಗೆ ನೆಕ್ಸ್ಟ್ ದಿನ ಏನು ಇದು ಸರಿಯಾಗಿ ಸೆಂಟ್ರ್ ಸಿಗ್ತಾ ಇಲ್ಲ, ಟೈಮ್ ಆಗೋಯ್ತು, ಆ ಥರ ಎಲ್ಲ ಇಶ್ಯೂಸ್ ಬರುತ್ತೆ, ಅಂಥವು ಆಗಲ್ಲ. ಸ್ವಲ್ಪ ಸಮಾಧಾನವಾಗಿ ಅವರು ಪರೀಕ್ಷೆನ ಬರೀಬಹುದಾಗಿರುತ್ತೆ. ಜೊತೆಗೆ ಕ್ಯಾಂಡಿಡೇಟ್ಸ್ ಏನು ತೀರಾ ಹೆಚ್ಚಿಲ್ಲ. ಈಗ 2 ಲಕ್ಷ 3 ಲಕ್ಷ ಒಟ್ಟಿಗೆ ಬೆಂಗಳೂರಿಗೆ ಬಂದರು ಆ ಥರ ಏನೂ ಇಲ್ಲ. It's only around 45,000 ರಿಂದ 50,000 ಕ್ಯಾಂಡಿಡೇಟ್ಸ್ ಮಾತ್ರ ಬರ್ತಿದ್ದಾರೆ. ಅದರಲ್ಲಿ ಒಂದು ಮೇಜರ್ ಚಂಕ್ ಈಗಾಗಲೇ ಬೆಂಗಳೂರಿನಲ್ಲಿ ಇರೋರೇ ಆಗಿದ್ದಾರೆ, 50%. ಸೊ ಅಡಿಷ್ನಲ್ ಲೋಡ್ ಮಾತ್ರ ಒಂದು 20,000 ಮಾತ್ರ ಹೊರಗಡೆಯಿಂದ ಬರ್ತಾ ಇರೋದ್ರಿಂದ ಬೆಂಗಳೂರಂಥ ಸಿಟಿಗೆ ಅದು ಅಂಥ ಮೇಜರ್ ಡಿಫ್ರೆನ್ಸ್ ಆಗಲ್ಲ. ಅಂದರೆ ಟ್ರಾನ್ಸ್ಪೋರ್ಟೇಷನ್ ಮೇಲೆ ಹೆವಿ ಬರ್ಡನ್ ಬಂತು ಆ ಥರ ಏನೂ ಆಗೋದಿಲ್ಲ.
ಮ್ಯಾಮ್, ಈಗ ಬೆಂಗಳೂರಲ್ಲಿ ನಡೀತಿರೋದ್ರಿಂದಾಗಿ ಬೆಂಗಳೂರು ಜಂಟಿ ಆಯುಕ್ತರು ಇರ್ಬೋದು ಅಥವಾ ವಲಯ ಆಯುಕ್ತರು ಅವ್ರ ಜೊತೆ ಮಾತುಕತೆ ನಡೆಸಿದ್ರ ವಲಯಗಳಲ್ಲಿ ನಡೆಸ್ತಿರೋದ್ರಿಂದ?
ನಾವು ಪೊಲೀಸ್ ಇಲಾಖೆಯ ಜೊತೆಗೆ ಮಾತಾಡಿದ್ದೀವಿ. ಜೊತೆಗೆ ಶಿಕ್ಷಣ ಇಲಾಖೆ ಏನು ಪ್ರೈಮರಿ ಆ್ಯಂಡ್ ಸೆಕೆಂಡ್ರಿ ಎಜುಕೇಷನ್ ಇದೆ, PU department ಇದೆ, ಅವ್ರ ಜೊತೆಗೆಲ್ಲ ಮಾತಾಡಿ ಮತ್ತು ನಮ್ಮ ಎಕ್ಸಾಮ್ ಸೆಂಟರ್ಸ್ ಏನು ಎಕ್ಸಾಮ್ಸ್ ಎಲ್ಲ ನಡೆಸ್ತಿರ್ತಾರೆ ಅವ್ರಿಗೆಲ್ಲ ಪ್ರಾಪರ್ ಟ್ರೈನಿಂಗ್ ಆ ಥರ ನಾವು ಈಗಾಗಲೇ ಕೊಟ್ಟಿದ್ದೀವಿ.
ಮ್ಯಾಮ್, ಕೊನೆಯ ಪ್ರಶ್ನೆ, ನೀವು ಕೂಡ ಈಗ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ ಅನ್ನು ಬರೆದು ಒಂದು IAS ಅಧಿಕಾರಿ ಆಗಿದ್ದೀರಾ. ಇದೇ ತರ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ಆಸ್ಪಿರೆಂಟ್ಸ್ಗೆ ಸಾಕಷ್ಟು ವರ್ಷಗಳ ಪರಿಶ್ರಮ, ಸತತ ಪರಿಶ್ರಮ ಆಗಿರುತ್ತೆ. ಅದರಲ್ಲೂ ಕೂಡ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಅಂದ್ರೆ ನಿಮಗೆ ಗೊತ್ತಿರೋ ಹಂಗೆ ಇದರಲ್ಲಿ ಸಾಕಷ್ಟು ಗಂಭೀರತೆ ಇದೆ ಈ ಒಂದು ಎಕ್ಸಾಮ್ಸ್ ಅಲ್ಲಿ. ಅಭ್ಯರ್ಥಿಗಳಿಗೆ ಏನು ಹೇಳ್ತೀರಾ? ನಾಳೆ ಎಲ್ಲ ಯಾರೆಲ್ಲ ಎಕ್ಸಾಮ್ಸ್ ಅನ್ನ ಬರೀತಿದ್ದಾರೆ ಅವರಿಗೆ ನಿಮ್ಮ ಕಡೆಯಿಂದ ಏನು ಆಸ್ಪಿರೆಂಟ್ಸ್?
ಈಗ ಎಕ್ಸಾಮ್ ಬರೆಯೋಕ್ಕೆ ನಿಮ್ಮದು ಎರಡು ಸ್ಟೇಜ್ ಇರುತ್ತೆ. ಒಂದು, ನೀವು ಓದ್ಕೊಂಡು ಎಲ್ಲ ರೆಡಿಯಾಗಿ ಬರ್ತಾ ಇದ್ದೀರಾ. ಎರಡನೇದು, ಎಕ್ಸಾಮ್ಗೆ ಹೇಗೆ ಬರಬೇಕು ಅಂತ. ಈಗ ಏನು ಇನ್ಸ್ಟ್ರಕ್ಷನ್ಸ್ ಇರುತ್ತೆ ಪರೀಕ್ಷೆ ನಡೆಸೋದಕ್ಕೆ, ಈಗ ಇರುವಂಥ ವಾತಾವರಣದಲ್ಲಿ ಇನ್ಸ್ಟ್ರಕ್ಷನ್ಸ್ ಇರುತ್ತೆ. ಒಂದು ಡ್ರೆಸ್ ಕೋಡ್ ಆಗಲಿ, ಏನೇನು ಮೆಟೀರಿಯಲ್ ಮಾತ್ರ ಎಕ್ಸಾಮ್ ಸೆಂಟರ್ಸ್ಗೆ ತರಬೇಕು, ಇದೆಲ್ಲ ಇನ್ಸ್ಟ್ರಕ್ಷನ್ಸು ಹಾಲ್ ಟಿಕೆಟ್ ಮೇಲೆ ಏನು ಪ್ರಿಂಟ್ ಆಗಿದೆ. ಜೊತೆಗೆ ನಮ್ಮ ವೆಬ್ಸೈಟ್ನಲ್ಲಿ ಹೋದಾಗ PSI exams related ಏನೇನು ಇನ್ಸ್ಟ್ರಕ್ಷನ್ಸ್ ಇದೆ ಅದನ್ನ ಒಂದು 10 ನಿಮಿಷ ಕಾಲು ಗಂಟೆ ನೀವು ನೋಡಿಬಿಟ್ರೆ, ಮತ್ತು ಟೈಮ್ ಟೇಬಲ್ ಕರೆಕ್ಟಾಗಿ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ, ಎಷ್ಟೊತ್ತಿಗೆ ಮುಗಿಯುತ್ತೆ, ಎಷ್ಟು ಗಂಟೆಗೆ ನಾವು ರಿಪೋರ್ಟ್ ಆಗಬೇಕು ಅಂದರೆ 8:30ಗೆ ಬೆಳಿಗ್ಗೆ ಆ ಸಮಯ ಮತ್ತು ಯಾವ ಥರ ಬರಬೇಕು ರೆಡಿಯಾಗಿ, ಅದು ನಿಮಗೆ ಲಾಸ್ಟ್ ಮಿನಿಟಲ್ಲಿ ಆಗುವಂಥ ಅನೇಕ ಸಮಸ್ಯೆಗಳನ್ನ ತಪ್ಪಿಸುತ್ತೆ. ಜೊತೆಗೆ ನೀವು ಸಮಾಧಾನವಾಗಿ ಬಂದು ಬರಿಬೇಕು ಅಂದರೆ ಲಾಸ್ಟ್ ಮಿನಿಟ್ಗೆ ಓಡ್ತಾ ಓಡ್ತಾ ಬರೋದಲ್ಲ, ಸ್ವಲ್ಪ ಅಡ್ವಾನ್ಸ್ನಲ್ಲಿ ಬರಬೇಕು. ಆಮೇಲೆ ಎರಡನೇದು, ನಾವು ಮಧ್ಯ ನಾನು ಬ್ರೇಕ್ಫಾಸ್ಟ್ ತಿಂದಿಲ್ಲ, ನನಗೆ ಮಧ್ಯ ಸ್ವಲ್ಪ ಗ್ಯಾಪ್ ಇದೆ, ನಾನು ಹೋಗಿ ತಿಂಡಿ ತಿನ್ನಲ್ಲ, ಲಂಚ್ ಬಾಕ್ಸ್ ಇದೆ ನನ್ನ ಬ್ಯಾಗ್ನಲ್ಲಿ. ಇವಾಗ 10th ಮಕ್ಕಳೇ 3 ಅವರ್ಸ್ ಎಕ್ಸಾಮ್ಸ್ ಬರೀತಾರೆ. ಇನ್ನು ಸೆಕೆಂಡ್ PUC ಅವರು 2.5 hours 3 hours ಆ ಮಕ್ಕಳು ಬರೀತಾರೆ. ಅವ್ರಿಗೆಲ್ಲ ವಯಸ್ಸು ಎಷ್ಟಿರುತ್ತೆ? 15 ವರ್ಷ, 17 ವರ್ಷ. ಸೊ ಈಗ ನಾವು ನಿಮಗೆ ಕೇಳ್ತಾ ಇರೋದು 3 ಅವರ್ಸು ಮತ್ತು ಮಧ್ಯ ಒನ್ ಅವರ್ ಗ್ಯಾಪ್ ಇದೆ ಅಷ್ಟೇ, 4 ಅವರ್ಸು. ಸೊ ಒಂದು ಸಬ್ ಇನ್ಸ್ಪೆಕ್ಟ್ರು PSI exam ಬರೆಯುವಂಥ ವ್ಯಕ್ತಿಗೆ ಆ ಫಿಸಿಕಲ್ ಎಂಡ್ಯೂರೆನ್ಸ್ ಇರಬೇಕು. ಸೊ 4 ಅವರ್ಸ್ ಒಂದು ಕಡೆ ಕೂತ್ಕೊಂಡು ಪರೀಕ್ಷೆ ಬರೆಯುವಷ್ಟು ಫಿಸಿಕಲ್ ಎಂಡ್ಯೂರೆನ್ಸ್ ಇರಬೇಕಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಜೊತೆಗೆ ಅದೇನು ಬ್ರೇಕ್ಫಾಸ್ಟ್ ಏನಾದ್ರು ಇರುತ್ತೆ, ಲೈಟಾಗಿ you can have it and come ಹಾಗೆ. So it requires some amount of planning ಅಷ್ಟೇ. ಬೆಳಗ್ಗೆ ಎದ್ದು ಎಷ್ಟೊತ್ತಿಗೆ ತಿಂಡಿ, ಎಷ್ಟೊತ್ತಿಗೆ ಮನೆ ಬಿಡಬೇಕು, ಎಷ್ಟೊತ್ತಿಗೆ ಇದು ತಲುಪಬೇಕು ಎಕ್ಸಾಮ್ ಸೆಂಟರ್ ಅಂತ. Kindly please organise your time schedule.
Ma'am, ಈಗ ಒಂದು +1 ಕ್ವಶನ್ ಇದರಲ್ಲಿ, ಯಾಕೆಂದ್ರೆ ಮೊನ್ನೆ ಚಂದ್ರಲೇಔಟ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಂದಿಷ್ಟು ಅಭ್ಯರ್ಥಿಗಳು ಹೋಗಿ ಅಲ್ಲಿ ಏನು ಕರ್ನಾಟಕ ಗುಪ್ತಚರ ಇಲಾಖೆಯಲ್ಲಿ ಕೆಲಸ ಮಾಡ್ತಿರುವ ಸಬ್ ಇನ್ಸ್ಪೆಕ್ಟರ್ ಲಿಂಗಾಯನ್ನವರು ಪ್ರಶ್ನೆ ಪತ್ರಿಕೆಯನ್ನು ಸೋರಿಕೆ ಮಾಡ್ತಿದ್ದಾರೆ, 85 ಲಕ್ಷಕ್ಕೆ ಡೀಲಿಂಗ್ ಆಗಿದೆ ಅನ್ನೋ ಒಂದು ಆರೋಪ ಮಾಡಿದ್ರು. ಸೊ ಈ ಒಂದು ಆರೋಪ ಈಗ ಕೆಲವೊಂದು ಅಭ್ಯರ್ಥಿಗಳಲ್ಲಿ ಈ ಎಕ್ಸಾಮೇ ಈ ತರ ಅನ್ನೋ ಒಂದು ಭಾವನೆಯನ್ನು ಸೃಷ್ಟಿ ಮಾಡುತ್ತೆ. ಹಿನ್ನೆಲೆಯಲ್ಲಿ ಕೆಇಯಿಂದ ಈ ಒಂದು ಪ್ರಕರಣಕ್ಕೆ ಸಂಬಂಧ ಏನು ಸ್ಪಷ್ಟನೆ ಕೊಡ್ತೀವಿ?
ಇಲ್ಲ, ಆ ಥರದ್ದು ಏನೂ ಇಲ್ಲ. We are doing it in a very fair and transparent way. ಆ ಥರ ಯಾವುದೇ ಘಟನೆ ನಡೆದಿಲ್ಲ. It's only ಸುಮ್ಮನೆ ಒಂದು ಗಾಸಿಪ್ ಥರ ಆಗಿರುವಂಥದ್ದು ಘಟನೆ ಅಷ್ಟೇ. ನಮ್ಮಲ್ಲಿ it's being done in a very fair and transparent way. ಏನೂ ಆ ರೀತಿಯಾದ ಆತಂಕಗಳನ್ನ ಅವ್ರು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಭ್ಯರ್ಥಿಗಳು.
ಹೋಪ್ಸ್ ಇಟ್ಕೋಬಹುದು ಅಭ್ಯರ್ಥಿಗಳು ಈ ಸಲ ಕೆಇಯಿಂದ?
ಡೆಫಿನೆಟ್ಲಿ. ಈಗ ನೀವು KEA ನಡೆದಿರೋ ಯಾವುದೇ ಪರೀಕ್ಷೆಯಲ್ಲಿ ಸೆಲೆಕ್ಟ್ ಆದವ್ರನ್ನ ಎಲ್ಲರನ್ನೂ ನೀವು ನೋಡಿ, ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಇರ್ಬೋದು, KPTCL ಇರ್ಬೋದು ಅಂತ, they have all done well and they have got through. ಹಾಗಾಗಿ ಅಲ್ವಾ ಇಷ್ಟೊಂದು ಅರ್ಜಿ ಬರುತ್ತೆ ನಾವು ಎಕ್ಸಾಮ್ಸ್ ಕರೆದಾಗ, because of that credibility. ಅಂದರೆ ಕ್ರೆಡಿಬಿಲಿಟಿ ನಾವು ಹೇಳೋದಲ್ಲ, ಅವ್ರು ನೋಡಿರ್ತಾರಲ್ಲ ಅವ್ರ ಅಕ್ಕಪಕ್ಕದ ಹುಡುಗರಿಗೆ ಹೀಗೆ ಹೀಗೆ ಕೆಲಸ ಸಿಕ್ಕಿದೆ ಅಂತ, ಅದ್ರ ಮೇಲೆ ಆ ಥರ ಇರುತ್ತೆ.
ಒಟ್ಟಾರೆಯಾಗಿ ಮ್ಯಾಮ್, ಮತ್ತೊಂದು ವಿಚಾರ ಮ್ಯಾಮ್, ವೈದ್ಯಕೀಯ ಸೀಟು ಹಂಚಿಕೆಯಲ್ಲಿ ಕೆಇಎಗೆ 5 ಲಕ್ಷ ಹೈಕೋರ್ಟ್ ದಂಡ ಹಾಕಿದೆ ಅನ್ನೋದು.
ಸಿ, ನಮ್ಮಲ್ಲಿ ಒಂದು ಕಂಪ್ಯೂಟರೈಸ್ಡ್ ವೇ ಆಫ್ ಅಲಾಟ್ಮೆಂಟ್ ಅಂತ ಇರುತ್ತೆ. ಈಚ್ ಕ್ಯಾಂಡಿಡೇಟ್ಗೆ ಹೀಗೆ ಹೀಗೆ ಅಂತಲ್ಲ, ನಾವು ಅದನ್ನು ಪ್ರೆಸೆಂಟ್ ಮಾಡಿದ್ವಿ, ಕಂಪ್ಯೂಟರೈಸ್ಡ್ ವೇ ಆಫ್ ಅಲಾಟ್ಮೆಂಟು ಇದು ಹೀಗೆ ಇರುತ್ತೆ ಅಂತ. ಕೆಲವು ಸತಿ ನ್ಯಾಯಾಲಯಕ್ಕೆ ಮನದಟ್ಟು ಆಗ್ಬೋದು, ಕೆಲವು ಸತಿ ಟೆಕ್ನಿಕಲ್ ಆಗಿ ಇರೋದ್ರಿಂದ ಮನದಟ್ಟು ಆಗದೇನೂ ಹೋಗಬಹುದು. ಸೊ ಹಾಗಾಗಿ ನಾವು ನಮ್ಮ ನಿಲುವೇನಿದೆ ಅದನ್ನು ನ್ಯಾಯಾಲಯಕ್ಕೆ ಚೆನ್ನಾಗಿ ಮನವರಿಕೆ ಮಾಡೋದಕ್ಕೆ ಆಪ್ಷನ್ಸ್ನ ನಾವು we are seeing.
ಒಟ್ಟಾರೆಯಾಗಿ ಏನು 545 PSI exam ಅನ್ನು ಬರೀತಿರುವಂತಹ ಅಭ್ಯರ್ಥಿಗಳೇನಿದ್ದಾರೆ, ನೀವು ಇದಕ್ಕೆ ಎಕ್ಸಾಮ್ ಬಗ್ಗೆ ಭಯ ಪಡಬೇಕಾಗಿಲ್ಲ. ಈಗಾಗಲೇ KEA ನಿರ್ದೇಶಕಿ ರಮ್ಯಾ ಅವರು ಹೇಳಿದ್ದಾರೆ, KEA ನಡೀತಿರುವಂತಹ ಎಕ್ಸಾಮ್ ಟ್ರಾನ್ಸ್ಪರೆಂಟ್ ಆಗಿರುತ್ತೆ 100%. ನೀವು ಯಾವುದೇ ಭಯವನ್ನ ಬಿಟ್ಟಾಕಿ ಎಕ್ಸಾಮ್ಸ್ ಅನ್ನ ನೀಟಾಗಿ ಚೆನ್ನಾಗಿ ಬರೀರಿ. ಯಾಕಂದ್ರೆ 2-3 ವರ್ಷಗಳ ಪರಿಶ್ರಮ ನಿಮ್ಮದು, ನಾಳೆ ನಿಮಗೆ ಅವಕಾಶ ಸಿಕ್ಕಿದೆ, ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ನಿರ್ದೇಶಕರು ಹೇಳ್ತಿರುವಂತದ್ದು. ಕ್ಯಾಂಪಸ್ ವೆಂಕಟೇಶ್ವರ ಜೊತೆ ರಂಜನ್ ಶಿಲಾಲ್, News18 Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.